ಪ್ರತಿನಿಧಿಗಳ ಮುಂದೆ ಅವರ ಒಂದು ಮಾತುಗಳಿಗೆ ನಾವು ಬೆಲೆಯನ್ನು ಕೊಟ್ಟು ಈ ಒಂದು ಮುಷ್ಕರವನ್ನು ಇವತ್ತು ಒಂದು ತಾತ್ಕಾಲಿಕವಾಗಿ ಅಂತ್ಯಕ್ಕೆ ಹಾಡ್ತೇವೆ. ತಾವು ಬೇಡಿಕೆಗಳ ನಮಗೆ ಮತ್ತೆ ಮುಂದೆ ದೌರ್ಜನ್ಯ ಕಂಟಿನ್ಯೂ ಆದರೆ ಖಂಡಿತ ನಾವೆಲ್ಲ ಕೂಡ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಪ್ರಾರಂಭಿಸೋಣ ಅನ್ನುವಂಥ ಮಾತನ್ನು ಹೇಳಿ ಈ ಒಂದು ಮುಕ್ತಾಯವನ್ನು ತಾರ್ಕಿಕ ಅಂತ್ಯಕ್ಕೆ ಕಾಣಿಸಲಿಕ್ಕೆ ಸರ್ಕಾರ ಎಲ್ಲ ಅಧಿಕಾರಿಗಳು ಮತ್ತು ಅವರೆಲ್ಲರೂ ಕೂಡ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಐತಿ ಅಂತ ಹೇಳಿ ಸರ್ಕಾರಿ ನೌಕರರು ಕೆಲಸಕ್ಕೆ ತಾವು ಹತ್ರಿ. ನಿಮ್ಮ ಹೋರಾಟದ ವಿಷಯವನ್ನ, ಹೋರಾಟದ ಯಶಸ್ಸನ್ನು ನಾವು ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಡ್ತೀವಿ ಅಂತ ಹೇಳಿ ಎಲ್ಲ ಜಿಲ್ಲೆಯ ಗ್ಯಾರಂಟಿ ಅಧ್ಯಕ್ಷರುಗಳು ಹಾಗೂ ನಮ್ಮ ಉಪಕಾರ್ಯದರ್ಶಿಯವರು ನಮಗೆ ಮನವರಿಕೆ ಮಾಡಿದ್ದಕ್ಕಾಗಿ ಮತ್ತು 21ನೇ ತಾರೀಕು ತನಕ ಸರ್ಕಾರದ ಮುಖ್ಯಮಂತ್ರಿಯವರ ಕಾರ್ಯಕ್ರಮ ಇರುವುದರಿಂದ ಎಲ್ಲ ಮಾಹಿತಿ ಸಾರ್ವಜನಿಕವಾಗಿ ಕೆಲಸ ಮಾಡೋದು, 94C ಒಳಗೆ ಕೆಲಸ ಮಾಡೋದು ಹಾಗೂ ಗಣತಿ ಕಾರ್ಯಗಳು ಅತಿ ಹೆಚ್ಚಾಗಿರೋದ್ರಿಂದ ಮತ್ತು ಕೂಲಿಕಾರರ ಬೇಡಿಕೆ ಈ ದಿನಗಳಲ್ಲಿ ಹೆಚ್ಚಾಗಿರೋದ್ರಿಂದ ಜನರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಇವತ್ತಿನ ಹೋರಾಟವನ್ನು ನಿಂದಿರಿಸ್ತಾ ಇದ್ದೀವಿ. ನಿಂದಿರಿಸಿ ಮುಂದಿನ ದಿನಗಳಲ್ಲಿ 21ನೇ ತಾರೀಕಿನ ನಂತರ ನಮ್ಮ ಹೋರಾಟದ ವಸ್ತು ವಿಷಯ ಸಕ್ಸಸ್ ಆಗದೇ ಇದ್ದ ಪಕ್ಷ ಮುಂದಿನ ಹೋರಾಟಕ್ಕೆ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ನಮಗೆ ಇನ್ನೂ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಬೆಂಬಲ ಕೊಡ್ತೇನೆಂದಾರೆ. ತಾವೆಲ್ಲ ಈ ಹೋರಾಟಕ್ಕೆ ನಿಂತು ಎಲ್ಲ ಸಹಕಾರ ಮಾಡಿದಿರಿ. ಎಲ್ಲರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಗ್ಯಾರಂಟಿ ಅಧ್ಯಕ್ಷರುಗಳಿಗೂ ಮತ್ತು ಉಪ ಕಾರ್ಯದರ್ಶಿಯವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳು ಸೇರಿ ಎಲ್ಲ ಇಲಾಖೆಯ ನೌಕರರು ಸುಮಾರು ಒಂದು ವಾರದಿಂದ ನಾವು ಏನು ನಮ್ಮ ನೌಕರರ ಮೇಲೆ ನಿರಂತರವಾಗಿ ಕಿರುಕುಳ ನೀಡುವಂಥ ವ್ಯಕ್ತಿಯ ಬಗ್ಗೆ ಹಾಗೂ ನಮ್ಮ ಮಹಿಳಾ ನೌಕರರ ಹಾಗೂ ದಲಿತ ಒಬ್ಬ ನೌಕರರ ಪ್ರತಿನಿಧಿ ಆದಂಥ ಪುಷ್ಪಾವತಿ ಮೇದಾರ್ ಅವರ ಮೇಡಮ್ರ ಮೇಲೆ ಕಿರುಕುಳವನ್ನು ಹಾಗೂ ದೌರ್ಜನ್ಯವೆಸಗಿದಂಥ ವ್ಯಕ್ತಿಯ ವಿರುದ್ಧ FIR ಅನ್ನು ಕೂಡ ದಾಖಲಿಸಿ ಇವತ್ತು ಒಂದು ವಾರಗಳ ಮೇಲೆ ಅವರ ಮೇಲೆ ಕ್ರಮ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದು ವಾರಗಳ ಕಾಲ ಎಲ್ಲ ಇಲಾಖೆಯ ನೌಕರರು ಇವತ್ತು ಮುಷ್ಕರದಲ್ಲಿ ಪಾಲ್ಗೊಂಡು ಇವತ್ತಿನವರೆಗೆ ಹೋರಾಟವನ್ನು ನಾವು ಮಾಡ್ತಾ ಬಂದಿದ್ವಿ. ಇವತ್ತಿನ ದಿವಸ ಒಂದು ಸರ್ಕಾರದ ಪ್ರತಿನಿಧಿಯಾಗಿ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರಗಳ ಎಲ್ಲ ತಾಲೂಕಿನ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಇವತ್ತು ಈ ಒಂದು ಮುಷ್ಕರ ವೇದಿಕೆಗೆ ಆಗಮಿಸಿ ಸರ್ಕಾರದ ಪರವಾಗಿ ಇವತ್ತು ನಮ್ಮ ನೌಕರರಲ್ಲಿ ವಿನಂತಿಯನ್ನು ಇವತ್ತು ಅವರು ಮಾಡಿದರು. ಯಾಕಂತಂದರೆ ಈಗ ಕೆಲವೇ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇದೆ ಜಿಲ್ಲೆಯಲ್ಲಿ, ಅದರ ಒಂದು ಪೂರ್ವ ತಯಾರಿಗೋಸ್ಕರ ಹಾಗೂ ಒಂದು ವಾರಗಳ ಕಾಲ ಸಾರ್ವಜನಿಕರ ಎಲ್ಲ ಕೆಲಸಗಳು, ಮೂಲಭೂತ ಸೌಕರ್ಯಗಳ ಎಲ್ಲ ಕೆಲಸಗಳು ಇವತ್ತು ನಿಂತು ಸ್ಥಗಿತಗೊಂಡಿದ್ದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗುತ್ತದೆ ಅನ್ನುವಂಥ ವಿಷಯವನ್ನು ಕೂಡ ಅವರು ನಮ್ಮ ನೌಕರರಲ್ಲಿ ವಿನಂತಿ ಮಾಡಿಕೊಂಡ್ರು. ಅದರ ಮೇಲೆ ಹಾಗೂ ಆ ಎಲ್ಲ ಏನು ನಾವು ಮೂಲಭೂತವಾಗಿ ಬೇಡಿಕೆಗಳನ್ನು ಇಟ್ಟಿದ್ವಿ, ಮೊದಲನೇದಾಗಿ ಅವರ ಮೇಲೆ ಏನು ಅಟ್ರಾಸಿಟಿ ಕೇಸ್ ದಾಖಲಾಗಿದೆ, ಅದರ ಮೇಲೆ ಅವರು ಬಂಧನ ಆಗಬೇಕು ಅನ್ನುವಂಥ ಒಂದು ವಿಷಯವನ್ನು ಇವತ್ತು ನಾವು ಹೋರಾಟವನ್ನು ಕೂಡ ಮಾಡ್ತಾ ಇದ್ವಿ. ಆ ದಿಶೆಯಲ್ಲಿ ಇವತ್ತು ದಲಿತ ಸಮಾಜದ ಎಲ್ಲ ಮುಖಂಡರು ಕೂಡ ಬಂದು ಆ ಹೋರಾಟವನ್ನು ಕೂಡ ನಾವು ಅಂತಿಮ ಹಂತದವರೆಗೆ ಅದನ್ನು ಮುಟ್ಟಿಸುವವರೆಗೆ, ನಮಗೆ ನ್ಯಾಯ ದೊರಕಿಸಿಕೊಡೋವರೆಗೆ ಅದರ ಹೋರಾಟದ ನೇತೃತ್ವವನ್ನು ವಹಿಸಿಕೊಡ್ತೀವಿ ಅಂತ ಅವರು ಕೂಡ ತಿಳಿಸಿದ್ದಾರೆ. ಆಮೇಲೆ ನಮ್ಮ ಏನು ಅವರ ಮೇಲೆ ಅವರ ಮೂಕ ಅರ್ಜಿಗಳನ್ನು ನೀಡೋದ್ರ ಮುಖಾಂತರ ನೌಕರರಿಗೆ ಕಿರುಕುಳ ಕೊಡ್ತಾ ಇದ್ರು. ಅವೆಲ್ಲ ಅರ್ಜಿಗಳನ್ನು ಅವರಿಗೆ ಮೇಲೆ ಈಗಾಗಲೇ ಸರ್ಕಾರಕ್ಕೆ ಕೂಡ ನಾವು ವರದಿಯನ್ನು ಸಲ್ಲಿಸಿದೆ ಅನ್ನುವಂಥ ಮಾತನ್ನು ಹಿರಿಯ ಅಧಿಕಾರಿಗಳಂಥ DS ಅವರು ಕೂಡ ಈ ವೇದಿಕೆಯ ಮೇಲೆ ತಿಳಿಸಿದ್ರಿಂದ ಹಾಗೂ ಸರ್ಕಾರದ ಪ್ರತಿನಿಧಿಗಳಾಗಿ ಕಾನೂನು ರೀತಿಯ ಎಲ್ಲ ಕ್ರಮಗಳನ್ನು ಅವರ ಮೇಲೆ ಜರುಗಿಸಿ ನಮ್ಮ ನೌಕರರಿಗೆ ಯಾವುದೇ ಅನ್ಯಾಯ ಆಗದೆ ರೀತಿಯಲ್ಲಿ ಇವತ್ತು ನೋಡ್ಕೋತೀವಿ ಅನ್ನುವಂಥ ಭರವಸೆಯನ್ನು ಸರ್ಕಾರದ ಪ್ರತಿನಿಧಿ ಅವರು ನೀಡಿದ್ರಿಂದ ಇವತ್ತು ತಾತ್ಕಾಲಿಕವಾಗಿ ಈ ದಿವಸ ನಾವು ಮುಷ್ಕರವನ್ನು ಪಡಿತಾ ಇದ್ದೀವಿ. ನಾವು ಸರ್ಕಾರದ ಭರವಸೆ ಬಿಟ್ಟು, ಅಧಿಕಾರಿಗಳ ಭರವಸೆ ಬಿಟ್ಟು ತಾರ್ಕಿಕವಾಗಿ ನಾವು ಹಿಂಪಡಿತಾ ಇದ್ದೀವಿ. ಒಂದು ವೇಳೆ ಆ ಬೇಡಿಕೆಗಳು ಈಡೇರದೆ ಹೋದರೆ ಮತ್ತೆ 21ನೇ ತಾರೀಕು ಮುಖ್ಯಮಂತ್ರಿಗಳ ಸಭೆ ಮುಗಿದ ನಂತರ ಮತ್ತೆ ಮುಷ್ಕರವನ್ನು ಹಮ್ಮಿಕೊಳ್ಳುವಂಥ ಕೆಲಸವನ್ನು ಪಂಚಾಯತ್ ರಾಜ್ ಇಲಾಖೆಯ ನೌಕರರು ಹಾಗೂ ನೌಕರ ಸಂಘ ಜೊತೆಗೂಡಿ ಅದನ್ನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತಿದೆ ಅನ್ನೋಂಥ ಮಾತನ್ನು ತಿಳಿಸಿ ತಮಗೆ ಮಾಹಿತಿಯನ್ನು ನಾನು ಒದಗಿಸ್ತಾ ಇದ್ದೀನಿ. ನಾ SF ಸಿದ್ದನಗೌಡರು, Karnataka ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಘಟಕದ ಜಿಲ್ಲಾ ಅಧ್ಯಕ್ಷರು.
ನಿವೃತ್ತ ಉಪಕಾರ್ಯದರ್ಶಿಯಾದ ಶ್ರೀ YD Kunnibami ಅವರು 25/4/2025ರಂದು ಅಧಿಕಾರಿಗಳ ಮೇಲೆ ಏರ್ದನಿಯಲ್ಲಿ ಮಾತಾಡುತ್ತಿರುವಾಗ ನಾನು ಪ್ರಶ್ನಿಸಿದಾಗ ನನ್ನ ಮೇಲೆ ಜಾತಿ ನಿಂದನೆ ಮಾಡಿ ಮತ್ತು ಮಹಿಳಾ ದೌರ್ಜನ್ಯ ಎಸಗಿದ್ದಕ್ಕಾಗಿ ಉಪನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲು ಮಾಡಿಸಿದ್ದೇನೆ. ಅವರ ಪ್ರವೃತ್ತಿ ಏನು, ಅವರ ಪ್ರಕಾರ ಏನು ಅನ್ನೋದನ್ನ ಸರ್ಕಾರ ಗಮನಕ್ಕೆ ತರಬೇಕಾಗಿತ್ತು. ಎಲ್ಲಾ ಸರ್ಕಾರಿ ನೌಕರಗಳ ಹೆದರಿಕೆಗಳನ್ನ ಬಂಡವಾಳ ಮಾಡಿಕೊಂಡು ಲಾಭಿಗೋಸ್ಕರ ಮತ್ತು ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅವರ ಅರ್ಜಿಗಳನ್ನ ಅರ್ಜಿ ಕೊಡೋದು, ನೌಕರನ ಹೆದರಿಸುವುದನ್ನು ಮಾಡುವಂತ ವೃತ್ತಿಯನ್ನ ನಾನು ಸರ್ಕಾರದ ಗಮನಕ್ಕೆ ತರಬೇಕನ್ನೋ ಉದ್ದೇಶಕ್ಕೆ ಎಲ್ಲಾ ನೌಕರರು ಆ ವ್ಯಕ್ತಿಯಿಂದ ಅನ್ಯಾಯಗೊಳಪಟ್ಟಿದ್ರು. ಆದ ಕಾರಣ ನಾವು 28/5/2024ರಿಂದ ಸತತವಾಗಿ 7 ದಿನಗಳ ಕಾಲ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ 28ನೇ ದಿನಕ್ಕೆ ನಾವು ಕಾಲಿಟ್ಟಿದ್ವಿ. ಈ ಹೋರಾಟದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಹುಮ್ಮಸ್ಸಿನಿಂದ ಮಾಡಿದ್ವಿ. ಯಾವುದೇ ಹೆದರಿಕೆಗೆ ಒಳಪಡದೆ ಹೋರಾಟವನ್ನು ನಾವು ಮುಂದುವರಿಸಿದ್ವಿ. ಬೇರೆ ಬೇರೆ ವಿಷಯಗಳಲ್ಲಿ ಅವರು ಹೆದರ್ಸಕ್ಕೆ ಪ್ರಯತ್ನ ಪಟ್ಟರು, ನಾವು ಹೆದರಿಲ್ಲ ಅನ್ನೋದನ್ನ ಇವತ್ತಿನ ಹೋರಾಟದಲ್ಲಿ ನಾವು ಅದನ್ನ ಪ್ರದರ್ಶಿಸಿದ್ವಿ. ಅದೇ ಪ್ರದರ್ಶನದಲ್ಲಿ ಹೋರಾಟದಲ್ಲಿ ಇದ್ದಾಗ ನಿರತರಿದ್ದಾಗ ಮಾನ್ಯ ಉಪಕಾರ್ಯದರ್ಶಿ ಜಿಲ್ಲಾ ಪಂಚಾಯತ್ ಧಾರವಾಡ ಮುಗನೂರ್ ಮಠ ಸರ್ ಅವರು ಹಾಗೂ ಎಲ್ಲ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರು ಬಂದಿದ್ರು. ಅಷ್ಟೇ ಅಲ್ಲದೆ ನಮ್ಮ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ SF Siddanagouda sir ಅವರು ಬಂದಿದ್ರು. ಸದರಿ ವಿಷಯವನ್ನು ಸಾರ್ವಜನಿಕರಿಗೆ ತೊಂದರೆಯಾಗತೈತಿ ನಿಮ್ಮ ಹೋರಾಟದಿಂದ, ಆದ ಕಾರಣ ನೀವು ಹೋರಾಟವನ್ನ ಇವತ್ತಿನಿಂದ ಸ್ಥಗಿತಗೊಳಿಸ್ರಿ. ಜನರಿಗೆ ತೊಂದರೆ ಆಗ್ತಿದೆ, ಜನರ ಸಾರ್ವಜನಿಕ ಕೆಲಸಗಳ ಬಹಳ ಪೆಂಡಿಂಗ್ ಉಳಿದಿರೋದ್ರಿಂದ ನೀವು ಸಾರ್ವಜನಿಕ ಕೆಲಸಗಳಲ್ಲಿ ನೀವು ತೊಡಗ್ರಿ. ಮುಖ್ಯಮಂತ್ರಿ ಕಾರ್ಯಕ್ರಮವಿರೋದ್ರಿಂದ ಅತಿ ಹೆಚ್ಚು ಸಾರ್ವಜನಿಕ ಕೆಲಸಗಳು ಪೆಂಡಿಂಗ್ ಅದಾವ, ಅವನ್ನ ಮಾಡ್ರಿ, ನಿಮ್ಮ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಮತ್ತು ಗ್ಯಾರಂಟಿ ಯೋಜನೆಯ ಎಲ್ಲಾ ಅಧ್ಯಕ್ಷರುಗಳು ಮತ್ತೆ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರು ಗೌಡ್ರು SF ಗೌಡ್ರು ಸಿದ್ದರಗೌಡ್ರು ಸರು ಭರವಸೆ ನೀಡಿದ್ದರಿಂದ ಇವತ್ತಿನ ಹೋರಾಟವನ್ನು ಸ್ಥಗಿತಗೊಳಿಸಿ ಮುಂದಿನ ಹೋರಾಟವನ್ನು ಸ್ಥಗಿತಗೊಳಿಸಿದ್ವಿ. ಮುಂದೆ 21ನೇ ತಾರೀಕು ಮುಖ್ಯಮಂತ್ರಿಯವರ ಕಾರ್ಯಕ್ರಮದ ನಂತರ ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಮುಂದಿನ ಹೋರಾಟವನ್ನ ಮಾನ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿದ್ದನಗೌಡ ಸರ್ ಅವರ ನೇತೃತ್ವದಲ್ಲಿ ಬಹು ಬೃಹತ್ತಾಗಿ ನಾವು ಹೋರಾಟವನ್ನ ಕೈಗೊಳ್ತೀವಿ ಅಂತ ಹೇಳಿ ಮಾಧ್ಯಮದ ಮುಂದೆ ಹೇಳುತ್ತಾ ಇವತ್ತಿನ ಹೋರಾಟವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ.